ಸಾಯ್ದೆ ಹೋದ್ರೆ ಹೆಂಗೆ ಹೇಳ್ರಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬ್ಯಾಡ್ವೆ ಹೇಳ್ರಣ್ಣ, ಅಣ್ಣ ಬ್ಯಾಡ್ವೆ ಹೇಳ್ರಣ್ಣ. ಬಲೆ ಬಲೆ ಬಲೆ. ಎಲೆ ಚಿಗುರಿ ನಗುತ್ತೈತೆ ಮರದ ಮ್ಯಾಗೆ, ಅದು ಬಾಡಿದ ಮ್ಯಾಗೆ ಬೀಳಲೇಬೇಕು ಮಣ್ಣಿನಾಗೆ. ಎಲೆ ಚಿಗುರಿ ನಗುತ್ತೈತೆ ಮರದ ಮ್ಯಾಗೆ, ಅದು ಬಾಡಿದ ಮೇಲೆ ಬೀಳಲೇಬೇಕು ಮಣ್ಣಿನಾಗೆ. ಆಸೆಯಿಂದ ಹುಟ್ಟಿ ಬರ್ತೀವಿ ಭೂಮಿ ಮ್ಯಾಗೆ, ಶಿವನೇ ಶಂಕರನೇ. ಆಸೆಯಿಂದ ಹುಟ್ಟಿ ಬರ್ತೀವಿ ಭೂಮಿ ಮ್ಯಾಗೆ, ಇಲ್ಲಿ ನಡೆದೋಯ್ತದೆ ಏನೇನೋ ತಿಳಿಯದಾಗೆ, ಇಲ್ಲಿ ನಡೆದೋಯ್ತದೆ ಏನೇನೋ ತಿಳಿಯದಾಗೆ. ಹುಟ್ಟೋರ್ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳ್ರಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬ್ಯಾಡ್ವೆ ಹೇಳ್ರಣ್ಣ, ಅಣ್ಣ ಬ್ಯಾಡ್ವೆ ಹೇಳ್ರಣ್ಣ. ತಾಯಿ ಬಸ್ರಲ್ಲಿ ಹುಟ್ಟಾಕೊಂಡು ಊರೇ ಇರ್ತೈತೆ, ತೊಟ್ಲಾಗಿಟ್ಟ ತೂಗೋ ಹಗ್ಗದ ಊರಿ ಬೇಕಣ್ಣ. ಆಹಾ, ಹೌದು. ತಾಯಿ ಬಸ್ರಲ್ಲಿ ಹುಡ್ಕಾಡ್ಕೊಂಡು ಊರಿ ಇರ್ತೈತೆ, ತೊಟ್ಲಾಗಿಟ್ಟ ತೂಗೋ ಹಗ್ಗದ ಊರಿ ಬೇಕಣ್ಣ. ಆವತ್ ನನ್ಗೆ ಮಾರ ಅತ್ತ ಹಗ್ಗದ ನಂಟಣ್ಣ, ಇವತ್ ನನ್ಗೆ ಮರಣದ ಸೇವೆ ಬಂದೇ ಬಿಡ್ತಣ್ಣ, ಇವತ್ ನನ್ಗೆ ಮರಣದ ಸನಿಗ ಬಂದೇ ಬಿಡ್ತಣ್ಣ. ಹುಟ್ಟೋರ್ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳ್ರಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬ್ಯಾಡ್ವೇ.
ಇದು ಭಗವಂತನ ಒಂದು ನಿಯಮ. ಮನುಷ್ಯ ಹುಟ್ಟುತ್ತಾನೆ ಇರಬೇಕು, ಸಾಯ್ತಾನೆ ಇರಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಈಗಾಗಲೇ ನಾವು ಅದೆಷ್ಟು ತಾಯಂದಿರ ಗರ್ಭದಲ್ಲಿ ಹುಟ್ಟಿ ಸತ್ತು ಬಂದಿದ್ದೀವೋ, ಈ ದೇಹದ ಎಲುಬುಗಳು ಅದೆಷ್ಟು ಬೆಟ್ಟದಾಕಾರವಾಗಿ ಬಿದ್ದಿವೆಯೋ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನ್ ಈಗ ಸಂಸಾರ ಬಗುದುಸ್ತಾರೆ ಕೃಪಾಯ ಬಾರೆ ಪಾಹಿ ಮುರಾರೆ ಪಾಹಿ ಮುರಾರೆ. ಕಾಲಚಕ್ರ ಬಳಸಿ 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 ಬಂದಂತೆ ಈ ಮನುಷ್ಯನ ಜೀವನವು ಕೂಡ ಬಳಸಿ ಬಳಸಿ ಬರ್ತಾ ಇದೆ. ಈ ದೇಹಕ್ಕೆ ಭಗವದ್ಗೀತೆಯಲ್ಲಿ ಭಗವಂತ ಒಂದು ವಿಚಾರವನ್ನು ಹೇಳಿದ್ದಾನೆ. ದೇಹಕ್ಕೆ ಮರಣವೇ ವಿನಃ ಆತ್ಮಕ್ಕೆ ಎಂದಿಗೂ ಸಾವಿಲ್ಲ. ಆತ್ಮ ಯಾವತ್ತೂ ನಿರಂತರವೇ. ಈ ದೇಹವನ್ನು ಬಿಟ್ಟರೆ ಮತ್ತೊಂದು ದೇಹವನ್ನ ಆತ್ಮ ತಾನು ಆಶ್ರಯಿಸಿ ಆಶ್ರಯಿಸ್ತಾನೆ. ಕೆಲವರು ಈಗಲೂ ಮಾತಾಡ್ತಾರೆ ನೋಡಿ, ತೇಟು ನಮ್ಮ ತಾತ ಹೆಂಗಿದ್ದ ಹಂಗೆ ಹುಟ್ಟದ ಕಣೋ ಈ ಮಗ ಅಂತಾರೆ. ಅದು ಬಹಳ ಅಕ್ಷರಶಃ ಸತ್ಯವಾದ ಮಾತು, ಸುಳ್ಳಲ್ಲ ಅದು. ಆ ಆತ್ಮ ಸ್ವಲ್ಪ ಆತ್ಮದ ವಿಚಾರ ಮಾತಾಡ್ಬಿಡೋಣ. ಯಾವ ಮನುಷ್ಯನ ದೇಹದಿಂದ ಯಾವಾಗ ಆತ್ಮ ಹೊರಡುತ್ತೋ, ಈಗ ನಾವೇನ್ ಹೇಳ್ತೀವಿ ಅಂದ್ರೆ, ಶಿವಣ್ಣವ್ರು ತೀರೋದ್ರು ಅಂದ್ರೆ ಎಲ್ಲಿ ಹೋಗ್ತೀರಾ? ಮಣ್ಣಿಗೋಗಿದ್ ಬರ್ತೀವಿ. ಮಣ್ಣಿಂದ ಹುಟ್ಟಿದಂತ ಈ ದೇಹ ಮತ್ತೆ ಮಣ್ಣನ್ನೇ ಸೇರ್ಕೊಳ್ಳುತ್ತೆ. ಇದು ಹಾಗೆ ಮನುಷ್ಯನ ಆತ್ಮ ಯಾವಾಗ ನವರಂಧ್ರದಲ್ಲೊಂದು ರಂಧ್ರದಲ್ಲಿ ಯಾವ ರಂಧ್ರದಲ್ಲಿ ಹೋಗುತ್ತೆ ಅಂತ ಯಾರು ಕಂಡುಹಿಡಿಯಕ್ಕಾಗಲ್ಲ. ನವರಂಧ್ರದಲ್ಲಿ ಯಾವ ರಂಧ್ರದಲ್ಲಾದ್ರೂ ಈ ಪ್ರಾಣ ಹಾರಿ ಹೋಗಬಹುದು. ಹಾರಿ ಹೋದಾಗ ನೇರವಾಗಿ ನಭೋಮಂಡಲವನ್ನು ಸೇರಿಕೊಳ್ಳುತ್ತೆ. ನಭೋಮಂಡಲದಲ್ಲಿ ಸೇರಿ ಆ ಮೋಡಗಳ ಜೊತೆಯಲ್ಲಿ ಒಡೆದಾಡಿ ಬಡಿದಾಡಿ ಗುಡುಗು ಮಿಂಚಿನ ಜೊತೆಯಲ್ಲಿ ತಾನು ಗುದ್ದಾಡಿ ಈ ಭೂಮಿಗೆ ಹನಿಯಾಗಿ ಮಳೆಯಾಗಿ ನೀರಾಗಿ ಹಾವಿಯಾಗೋ ಅಥವಾ ಹಿಮವಾಗಿಯೋ ಯಾವುದೋ ಒಂದು ರೂಪದಿಂದ ಮತ್ತೆ ಭೂಮಿಗೆ ಬಂದ್ಬಿಡುತ್ತದೆ. ಮತ್ತೆ ಅದು ಭೂಮಿಗೆ ಬಂದ ಮೇಲೆ ಒಂದು ಎಳನೀರಿಗೆ ಆಗಬಹುದು, ಒಂದು ರಾಗಿಯೆಲ್ಲ ಆಗಬಹುದು, ಒಂದು ಕಾಳು ಕಡ್ಡಿ ಯಾವುದೋ ಒಂದು ಧಾನ್ಯಕ್ಕೆ ಈ ಜೀವ ಹೋಗಿ ಸೇರಿಕೊಳ್ಳುತ್ತದೆ. ಈ ಜೀವ ತಾನು ಸೇರಿಕೊಂಡು ಅದನ್ನ ನಾವು ಕಲ್ಲಿಗೋ ಅಥವಾ ಮಿಷನ್ಗೋ ಹಾಕಿ ರುಬ್ಬುವಾಗ ಬಹಳಷ್ಟು ನೋವನ್ನು ಪಡುತ್ತದೆ. ಯಾಕೆ ನೂಕಿದೆಯೋ ತಂದೆ ಈ ಲೋಕದ ಜಾಲಕ್ಕೆ ನನ್ನನ್ನು ಅಂತ ಕೆಲವರು ಪುಣ್ಯಾತ್ಮರು ಬರೆದಿದ್ದಾರೆ. ಇವತ್ತು ಕೂಡ ಅದನ್ನು ಅನುಭವಿಸ್ತಕ್ಕಂಥವ್ರು, ಅನುಭವ ಇರೋರು. ಯಾಕೆ ನೂಕಿದೆ ತಂದೆ ಈ ಮೂಕವಾದ ಜಾಲಕ್ಕೆ ನನ್ನನ್ನು ತಂದು ನೂಕ್ಬಿಟ್ಟಿದ್ಯಲ್ಲಪ್ಪ, ಮತ್ತೆ ಯಾಕೋ ಕರ್ಕೊಬಂದೆ, ಸಾಕಣು ನನಗೆ ಈ ಜನ್ಮ ಅಂತ ಅಲ್ಲಿ ಕಷ್ಟಪಡುತ್ತೆ. ಅಲ್ಲಿ ಕಷ್ಟಪಟ್ಟು ನೋವನ್ನು ಉಂಡು ಸಹಿಸಲಾರದೆ ಯಾವ ಮನುಷ್ಯ ಪುರುಷನಾತಂತ ಅದನ್ನು ಊಟ ಮಾಡಿದಾಗ ದೇಹದಲ್ಲಿ ರಕ್ತರೂಪವಾಗಿ ಅದು ಪರಿಣಮಿಸಿ ವೀರ್ಯಾಣು ಆಗುತ್ತೆ. ವೀರ್ಯಾಣು ಆದ ಮೇಲೆ ಯಾವ ಮಹಾತಾಯಿ ಋತುಮತಿಯಾದ ಅರ್ಣ ಹದಿನಾರನೇ ದಿವಸಕ್ಕೆ ಸಂಭೋಗ ಮಾಡಿದಾಗ ಒಂದು ಕಡ್ಡಿಯಾಕಾರವಾಗಿ ಅದು ಆ ಹೆಣ್ಣಿನ ಗರ್ಭವನ್ನು ಸೇರಿಕೊಳ್ಳುತ್ತದೆ. ಒಂದನೆಯ ತಿಂಗಳಿಗೆ ಸರಿಯಾಗಿ ಮಾಂಸದ ಮುದ್ದೆಯಂತೆ ಅದು ಬೆಳೆದು ಎರಡನೆಯ ತಿಂಗಳಿಗೆ ಭಗವಂತ ಆಜ್ಞೆ ಮಾಡಿದಂತೆ ನರನಾಡಿಗಳನ್ನು ನಿರ್ಮಾಣ ಮಾಡಿ ಮೂರನೆಯ ತಿಂಗಳಿಗೆ ಈ ಮೆದುಳನ್ನು ಕೊಟ್ಟು, ನಾಲ್ಕನೇ ತಿಂಗಳಿಗೆ ಸ್ವಲ್ಪ ಜ್ಞಾನಾರ್ಚನೆಯನ್ನು ಕೊಟ್ಟು ಕೈ ಕಾಲು ಇತ್ಯಾದಿಗಳನ್ನು ಆ ಗರ್ಭದೊಳಗೆ ನಿರ್ಮಾಣ ಮಾಡ್ತಾ ಇರ್ತಾನೆ. ನಿರ್ಮಾಣ ಮಾಡಿದಾಗ ಐದನೇ ತಿಂಗಳಿಗೆ ಸ್ವಲ್ಪ ಚಲನ ವಲನ ಗತಿ ಉಂಟಾಗುತ್ತೆ ಆ ಮಗುವಿಗೆ. ಆರನೇ ತಿಂಗಳಿಗೆ ಜ್ಞಾನಾರ್ಚನೆಯನ್ನು ಕೊಡಲಾರಂಭಿಸುತ್ತೆ. ಆ ಭಗವಂತನ ದಯದಿಂದ ಜ್ಞಾನ ಬರ್ತಾ ಇದೆ ಮಗುವಿಗೆ. ಜ್ಞಾನ ಬಂದಾಗ ಏಳನೇ ತಿಂಗಳು ತುಂಬ್ತಾ ಇದೆ. ಆ ಏಳನೇ ತಿಂಗಳು ತುಂಬಿ ಎಂಟನೇ ತಿಂಗಳಿಗೆ ಅದು ಕಾಲಿಟ್ಟಾಗ ಮಗುವಿಗೆ ಸಂಪೂರ್ಣ ಜ್ಞಾನ ಬರುತ್ತದೆ. ಜ್ಞಾನ ಬಂದು ಸುತ್ತಲೂ ನೋಡ್ತದೆ. ಹೇ ಪರಮಾತ್ಮ, ಎಂಥ ಜಾಗಕ್ಕೆ ತಂದು ನಾನು ಬಿಟ್ಬಿಟ್ಟಿದ್ದೀಯೋ. ಈ ಕಡೆ ನೋಡಿದ್ರೆ ಗತಗತ ಅಂತ ನಾರ್ತಕ್ಕಂಥ ಬಚ್ಚಲು, ಇತ್ತ ಕೋಡ್ ನೋಡಿದ್ರೆ ರಕ್ತ ಮಾಂಸ ಮುದ್ದೆ ಕೊಳಕು. ನನ್ನನ್ನು ಯಾಕಪ್ಪ ಈ ಜಾಗಕ್ಕೆ ತಂದು ಬಿಟ್ಬಿಟ್ಟೆ, ನನ್ನನ್ನು ಬೇಗ ಆಚೆ ಕರ್ಕೋ, ಬೇಗ ಆಚೆ ಕರ್ಕೋ ಅಂತ ಎಂಟನೇ ತಿಂಗಳಿಗೆ ಅದು ಹೊರಳಾಡಕ್ಕೆ ಶುರುವಾಗುತ್ತೆ ಮಗ. ಇವತ್ತು ಗರ್ಭಿಣಿಯರು ಕೇಳಿ, ಆ ಎಂಟನೇ ತಿಂಗಳಿಗೆ ಸರಿಯಾಗಿ ಮಗ ಹಾಡ್ತಾ ಇರ್ತದೆ. ಯಾರು ಹಿರಿಯರ ಪಕ್ಕದಲ್ಲಿದ್ರೆ ಯಾವ ಕಡೆ ಹಾಡ್ತಾ ಇದೆ ಅಂತ ಕೇಳ್ತಾರೆ. ಬಲಗಡೆ ಹಾಡಿದ್ರೆ ಗಂಡು ಮಗು, ಎಡಗಡೆ ಆಡಿದ್ರೆ ಹೆಣ್ಣು ಮಗು. ಒಂಬತ್ತನೆಯ ತಿಂಗಳಿಗೆ ಸರಿಯಾಗಿ ಒಂದು ಕೋಟಿ ಸಿಡೋರು ಹೊಡೆದ್ರೆ ಎಷ್ಟು